ನಮಸ್ಕಾರ. ಕಿವೀಸ್ ವಿರುದ್ಧದ ಮೊದಲ ಏಕದಿನ ಪಂದ್ಯದಲ್ಲಿ Team india ಗೆ ಏಕಪಕ್ಷೀಯ ಗೆಲುವು. ಬಳಿಕ ದಂಗಾದರು ಪಾಕ್ ದಿಗ್ಗಜರು, ನಂತರ ನೀಡಿದರು ದೊಡ್ಡ ಹೇಳಿಕೆ. ಕೊಹ್ಲಿ ಮತ್ತು ರೋಹಿತ್ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟ ನ್ಯೂಜಿಲೆಂಡ್ ವಿರುದ್ಧ ಭಾರತ ಮೊದಲ ಓಡಿಐ ಪಂದ್ಯ ಗೆದ್ದ ಬಳಿಕ ಪಾಕ್ನ ದಿಗ್ಗಜ ಹಾಗೂ ಮಾಜಿ ಆಟಗಾರರು ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ವಡೋದರದ ಬಿಸಿಎ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ನಡೆದ ಕಿವೀಸ್ ವಿರುದ್ಧದ ಮೂರು ಪಂದ್ಯಗಳ ಮೊದಲ ಓಡಿಐ ಮ್ಯಾಚ್ನಲ್ಲಿ Team india ನಾಲ್ಕು ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ ಸರಣಿಯನ್ನ ಗೆಲುವಿನೊಂದಿಗೆ ಶುರು ಮಾಡಿದ್ದಲ್ಲದೆ ಸೀರೀಸ್ನಲ್ಲಿ ಒಂದು ಮತ್ತು ಸೊನ್ನೆಯ ಲೀಡ್ ಕೂಡ ಪಡೆದುಕೊಂಡಿದೆ. ಸ್ನೇಹಿತರೆ, ಅತ್ತ ನ್ಯೂಜಿಲೆಂಡ್ ತಂಡಕ್ಕೆ ಇದೀಗ ತೀವ್ರ ಮುಖಭಂಗ ಎದುರಾಗಿದೆ. ವಡೋದರದಲ್ಲಿ ಆರಂಭವಾದ ಈ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ನ್ಯೂಜಿಲೆಂಡ್ ತಂಡ ನಿಗದಿತ ಐವತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ಕಳೆದುಕೊಂಡು ಮುನ್ನೂರು ರನ್ ಕಲೆ ಹಾಕಿತು. ತಂಡದ ಪರ ಡ್ಯಾರಲ್ ಮಿಚೆಲ್ ಎಂಬತ್ನಾಲ್ಕು ರನ್ ಹಾಗೂ ಹೆನ್ರಿ ನಿಕೋಲ್ಸ್ ಅರವತ್ತೆರಡು ಮತ್ತು ಡೆವಾನ್ ಕಾನ್ವೆ ಐವತ್ತಾರು ರನ್ ಬಾರಿಸಿ ಟಾಪ್ ತ್ರೀ ಸ್ಕೋರರ್ ಎನಿಸಿಕೊಂಡರೆ, ಇತ್ತ Mohammed Siraj, ಪ್ರಸಿದ್ಧ ಕೃಷ್ಣ, Harshit Rana ತಲಾ ಎರಡೆರಡು ವಿಕೆಟ್ ಪಡೆದು ಮಿಂಚಿದರು. ಸ್ನೇಹಿತರೆ, ಇನ್ನು ಪಂದ್ಯ ಗೆಲ್ಲಲು ಮುನ್ನೂರ ಒಂದು ರನ್ಗಳ ಗುರಿಯನ್ನು ಬೆನ್ನಟ್ಟಿದಂತಹ ಭಾರತ ಉತ್ತಮ ಆರಂಭದ ಹೊರತಾಗಿಯೂ Virat Kohli ಹಾಗೂ Shubman Gill ಅವರ ಅದ್ಭುತ ಆಟದ ನೆರವಿನಿಂದಾಗಿ Team india ಲಾಭ ಪಡೆದುಕೊಂಡಿತು. ಇನ್ನು ಕೊನೆ ಹಂತದಲ್ಲಿ Shreyas Iyer ಹಾಗೂ KL Rahul ಅವರ ಸಮಯೋಚಿತ ಆಟವೂ ಕೂಡ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿತು. ಪರಿಣಾಮವಾಗಿ ಭಾರತ ನಿಗದಿತ ಟಾರ್ಗೆಟ್ ಅನ್ನು ನಲವತ್ತೊಂಬತ್ತು ಓವರ್ಗಳಲ್ಲಿ ಕೇವಲ ಆರು ವಿಕೆಟ್ ಕಳೆದುಕೊಂಡು ಸುಲಭವಾಗಿ ಚೇಸ್ ಮಾಡಿತು. ತಂಡದ ಪರ ಚೇಸ್ ಮಾಸ್ಟರ್ Virat Kohli ತೊಂಬತ್ಮೂರು ರನ್ ಬಾರಿಸಿ ಕೇವಲ ಏಳು ರನ್ಗಳಿಂದ ವೆಲ್ ಡಿಸರ್ವ್ಡ್ ಸೆಂಚುರಿಯನ್ನ ಮಿಸ್ ಮಾಡಿಕೊಂಡ್ರು. ಇನ್ನು Shubman Gill ಆಕರ್ಷಕ ಅರ್ಧಶತಕ ಸಿಡಿಸಿದರೆ Shreyas Iyer ನಲವತ್ತೊಂಬತ್ತು ರನ್ಗಳ ಕಾಣಿಕೆ ನೀಡಿದರು. ಇನ್ನು ಅತ್ತ ಕಿವೀಸ್ ತಂಡದ ಪರ ಕೈಲ್ ಜೇಮಿಸನ್ ನಾಲ್ಕು ವಿಕೆಟ್ ಪಡೆದುಕೊಂಡರು. ಇದಲ್ಲದೆ Team india ಈ ಪಂದ್ಯದಲ್ಲಿ ನಾಲ್ಕು ವಿಕೆಟ್ಗಳ ಗೆಲುವು ದಾಖಲಿಸುವ ಮೂಲಕ ಸರಣಿಯಲ್ಲಿ ಒಂದು ಮತ್ತು ಸೊನ್ನೆಯ ಲೀಡ್ ಕೂಡ ಪಡೆದುಕೊಂಡಿದೆ. ಇನ್ನು ಭಾರತದ ಈ ಗೆಲುವಿನ ಕುರಿತು ಮಾತನಾಡಿದ ಪಾಕ್ನ ದಿಗ್ಗಜ ಆಟಗಾರರಾದ ಶೋಯೆಬ್ ಅಖ್ತರ್ ಈ ರೀತಿಯಾಗಿ ತಿಳಿಸಿದ್ದಾರೆ. ಈ ಪಂದ್ಯ ಸಂಪೂರ್ಣವಾಗಿ ಭಾರತದ ಕಂಟ್ರೋಲ್ನಲ್ಲಿ ಇತ್ತು ಮತ್ತು ಅವರು ಟಾರ್ಗೆಟ್ ಯಾವ ರೀತಿ ಚೇಸ್ ಮಾಡಿದ್ರು ಅಂದ್ರೆ ನ್ಯೂಜಿಲೆಂಡ್ ತಂಡ ನಿಜಕ್ಕೂ ಶಾಕ್ ಆಯಿತು ಎಂದು ಶೋಯೆಬ್ ಅಖ್ತರ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, Virat Kohli ಕೇವಲ ರನ್ ಗಳಿಸಲ್ಲ, ಬದಲಾಗಿ ಅವರು ಮ್ಯಾಚ್ ಅನ್ನ ಕಂಟ್ರೋಲ್ ಮಾಡ್ತಾರೆ. ಇದೇ ಕಾರಣದಿಂದಾಗಿ ನಾವು ಅವರನ್ನ ಕಿಂಗ್ ಕೊಹ್ಲಿ, ಚೇಸಿಂಗ್ ಮಾಸ್ಟರ್ ಎಂದು ಕರೆಯುತ್ತೇವೆ. ಮತ್ತು Shreyas Iyer ಹಾಗೂ Shubman Gill ಅವರ ಬ್ಯಾಟಿಂಗ್ ನ್ಯೂಜಿಲೆಂಡ್ ತಂಡದ ಲೆಕ್ಕಾಚಾರಗಳನ್ನೆಲ್ಲ ಬುಡಮೇಲು ಮಾಡಿದವು ಎಂದು ಶೋಯೆಬ್ ಅಖ್ತರ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, KL Rahul ಕೊನೆ ಹಂತದಲ್ಲಿ ತುಂಬಾ ಮೆಚ್ಯೂರ್ಡ್ ಇನ್ನಿಂಗ್ಸ್ ಆಡಿದರು. ಅವರ ಆಟವನ್ನು ನಾವು ಹೊಗಳಲೇಬೇಕು ಮತ್ತು Harshit Rana ಕೂಡ ಹೆಲ್ಪ್ ಮಾಡಿದರು ಎಂದು ಶೋಯೆಬ್ ಅಖ್ತರ್ ಹೇಳಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ Vasim Akram ಈ ರೀತಿಯಾಗಿ ಹೇಳಿದ್ದಾರೆ. Team india ಈ ಪಂದ್ಯವನ್ನ ಕೇವಲ ಬರೀ ಟ್ಯಾಲೆಂಟ್ನಿಂದಾಗಿ ಗೆದ್ದುಕೊಂಡಿಲ್ಲ, ಬದಲಾಗಿ ಅನುಭವದಿಂದ ಪಂದ್ಯ ಗೆದ್ದಿದೆ. ಕೊಹ್ಲಿ ಕ್ರೀಸ್ನಲ್ಲಿ ಇರುವವರೆಗೂ ವಿರೋಧಿ ತಂಡಗಳು ತಮ್ಮ ಆತ್ಮಸ್ಥೈರ್ಯವನ್ನೇ ಕಳೆದುಕೊಳ್ಳುತ್ತಾರೆ.
ಮತ್ತು Harshit Rana ಇಂದಿನ ಪಂದ್ಯದಲ್ಲಿ as a batter, as a bowler ಆಗಿ ತುಂಬಾ ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ ಮತ್ತು Team india ಇದು ತುಂಬಾ ಬ್ಯಾಲೆನ್ಸ್ ತಂಡವಾಗಿ ಕಾಣಿಸಿಕೊಳ್ಳುತ್ತಿದೆ ಮತ್ತು ಇವರನ್ನ ಸೋಲಿಸುವುದು ನಿಜಕ್ಕೂ ಕಷ್ಟ ಎಂದು Vasim Akram ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಭಾರತ ಇನ್ನೊಂದು ಪಂದ್ಯ ಗೆದ್ದು ಸರಣಿ ಗೆಲ್ಲಲಿದೆ ಎಂದು ಭವಿಷ್ಯವಾಣಿ ನುಡಿದಿದ್ದಾರೆ.